ಕಾರ್ಡ್ ಮಹಾರಾಷ್ಟ್ರದಾಗ ನಡೆಯಲ್ಲ ಅನ್ನುವಂಥದ್ದು ಮಾತು ಹೇಳಿನಿ.
ಹಾ
ಒಂದ್ ವೇಳೆ ಮಹಾರಾಷ್ಟ್ರದಾಗ ಬಸ್ ಹತ್ತಿ ಇಲ್ಲಿ ಆಧಾರ್ ಕಾರ್ಡ್ ಅವರಿಗೆ ತೋರಿಸಿದ್ರ ಗೆಡ್ಡಿಗೆ ಹೊಡಿತಾರ. ನಿನಗೆ ಗೆಡ್ಡಿ ಅಂದ್ರೆ ಏನು? ಕಿವಿ ಗಡ್ಡಿ.
ಹಾ
ಆ ಬುಕ್ದಾಗ ಅದು ಪುರಾಣ. ನೀವು ಎಲ್ಲಿ ಸುಟ್ಟಿರೋ, ಎಲ್ಲಿ ಕಲ್ತಿರಿ, ಎಲ್ಲಿ ಹಾಡಿರಿ? ಹೇಗದಂದ್ರ ಹುಚ್ಚಿಗೆ ಗಂಡನ ಮನಿನೂ ಅಷ್ಟೇ, ತವ್ರ ಮನಿನೂ ಅಷ್ಟೇ.
ಸೀರೆ ಕಳ್ಸಿರ್ ನಗದೆ, ಸೀರೆ ಉಡಿಸಿರ್ ನಗದೆ, ಹಾ ಹುಚ್ಚಿನೇ ಹುಚ್ಚಿ, ಹುಲ್ಲೂರು ಹುಚ್ಚಿ.
ಉಡಿಸಿದ್ರು ನಗುದೇ. ನಾವೇನ್ ಮಾತಾಡಿವಿ, ನಮ್ಮ ವಿಷಯದ ತಾತ್ಪರ್ಯ ಏನದ, ನಾವ್ ಎಲ್ಲಿಗೆ ಬಂದು ಮುಟ್ಟಿಸಿವಿ, ಯಾವ ವಿಷಯ ಬಳಕೆ ಮಾಡ್ಬೇಕನ್ನೋದು ಮೊದಲ ಜ್ಞಾನ ಇರ್ಬೇಕು. ನಿಮಗೆ ಕಲಿಸಿದ ಗುರು ಯಾವ?
ಹಾ
ಅದಕ್ಕೆ ನಾನೇ ಕೂಡಿರ್ತಕ್ಕಂಥ
ಹೌದಾ
ದೈವಕ್ಕ ನಂದು ಎರಡನೇ ಸಂದಿನ ನಮಸ್ಕಾರವನ್ನ ಹೇಳುತ್ತಾ
ಹೇಳುತ್ತಾ
ಅದಕ್ಕೆ ತಮ್ಮ
ಹಾ
ಬಲ್ಲ ಜ್ಞಾನಿಗಳೊಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಪ್ಪ?
ಬಿಟ್ಟಂತ ಹೂಗ ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ,
ಹಾ
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಲ್ಲ, ಪುರಾಣ ಹೇಳುವರೆಲ್ಲರೂ ಶರಣರೇ ಅಲ್ಲ.
ಹೌದಾ?
ಪದವಿ ಪಡೆದವರೆಲ್ಲರೂ ಜ್ಞಾನಿಗಳಲ್ಲ, ಕಂತಿ ಭಿಕ್ಷೆವನ್ನು ಬೇಡಿ ಹಿಟ್ಟು ತಂದು ಮಾರುವನು ಜಂಗಮನಲ್ಲ.
ಹೌದು, ಇದು ಯಾಕೆ ಹಿಂಗಂದ್ರಪ್ಪ?
ಮಿಂಚಿದೆಲ್ಲ ಚೊಕ್ಕ ಬಂಗಾರವಲ್ಲ, ವರಿಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಕುಮಾರ ಕಕ್ಕಯ್ಯ ಅನ್ನುವಂತ ಮಾತು ಹೇಳನತ್ತವ.
ಈ ಮಾತನ್ನ ಯಾಕೆ ಹೇಳಿದ್ರಿ ಸರ?
ಇದೇ ಮಾತು ಯಾಕೆ ಹೇಳ್ಬೇಕಾಗಿತ್ತಪ್ಪ ಅಂದ್ರ,
ಯಾಕ್ರಿಪ್ಪ?
ಅದಕ್ಕ ಧರಣಿ ಮ್ಯಾಲ ಎಷ್ಟೋ ಗಿಡಗಳು ಹುಟ್ಟುತ್ತಾವ, ಎಷ್ಟೋ ಫಲ ಹೊತ್ತುತ್ತದ, ಆದ್ರೆ ಎಲ್ಲಾನು ಕಾಯಿ ಆಗುದಿಲ್ಲ, ಎಷ್ಟೋ ನಾಶಿಯಾಗಿ ಹೋಗುತ್ತಾವ ಅಂತ ಜ್ಞಾನಿ ಹೇಳ್ತಾನ.
ಹಾ ಹೌದಾ?
ಬಿಟ್ಟಂತ ಹೂಗಳು ಎಲ್ಲಾ ಕಾಯಿ ಕಟ್ಟುದಿಲ್ಲ, ಅದ್ರೊಳಗ ನಷ್ಟ ಆಗಿ ಹೋಗುತ್ತಾವ ಅನ್ನುವಂಥದ ಜ್ಞಾನಿ ಹೇಳ್ಯಾನತ್ತವ.
ಹೇಳನ್ರಿ ಸರ.
ಇನ್ನ ಪದವಿ ಪಡೆದವರು
ಜ್ಞಾನಿ
ಪದವಿ ಪಡೆದವರೆಲ್ಲರೂ ಜ್ಞಾನಿಗಳಲ್ಲ ಅಂದ್ರ, ಪದವಿ ತಮ್ಮ ಸ್ವತಃ ಸ್ವ ಇಚ್ಛೆಯಿಂದ ಓದಿ ಪಾಸಾದವರು ಅವರಿಗೆ ಜ್ಞಾನಿ ಅಲ್ಲಕ್ಕ ಬರ್ತದ.
ಹಾ
ಕಾಪಿ ಮಾಡಿ ಪಾಸ್ ಆದವರಿಗೆ ಇವರಿಗೆ ಜ್ಞಾನಿ ಅಲ್ಲಕ್ಕ ಬರಂಗಿಲ್ಲ.
ಹೌದಾ?
ಇವು ಕಾಪಿ ಮಾಡಿದ ಮ್ಯಾಳ,
ನಾವು ಕಾಪಿ ಮಾಡಿದವರು.
ಅದಕ್ಕ ಇನ್ನ ಪುರಾಣ ಹೇಳುವರೆಲ್ಲರೂ ಶರಣರೇ ಅಲ್ಲ ಅಂತ ಹೇಳಿದ ಯಾಕೆ ಈ ಮಾತು ಹೇಳಬೇಕಾಗಿತ್ತು?
ಹಾ ಯಾಕೆ ಹೇಳ್ಯಾರಪ್ಪ?
ಯಾರು ಪುರಾಣ ಹೇಳ್ತಾರಪ್ಪ ಅಂದ್ರ ಧರ್ಮ ರಕ್ಷಣೆಗೆ ಪುರಾಣ ಹೇಳ್ತಾರ, ಆತ್ಮ ಶೋಧಕ್ಕಾಗಿ ಪುರಾಣ ಹೇಳ್ತಾರ, ಹೊಟ್ಟಿ ಪಾಡಿಗಾಗಿ ಪುರಾಣ ಹೇಳ್ತಾರ.
ಹಾ.
ಬಟ್ಟಿ ಪಾಡಿಗಾಗಿ ಪುರಾಣ ಹೇಳ್ತಾರ.
ಇವರಿಗೆ ಎಲ್ಲರಿಗೆ ಶರಣರೇ ಅಲ್ಲಕ್ಕ ಬರುದಿಲ್ಲ ಅನ್ನುವಂಥದ್ದು ಮಾತು ಹೇಳ್ತಾರ.
ಹೌದಾ?
ಇನ್ನ ಕಂತಿ ಭಿಕ್ಷೆಯನ್ನು ಬೇಡಿ ಇಟ್ಟು ತಂದು ಮಾರುವವನು ಜಂಗಮನಲ್ಲ ಅಂದ್ರೆ ಇದರ ಅರ್ಥ ಹೆಂಗದತ್ತವ?
ಇದರ ಅರ್ಥ ಹೆಂಗ್ರಿಪ್ಪ?
ಜಂಗಮಗ ಎಷ್ಟು ಬೇಕಾಗ್ತದ ಒಪ್ಪತ್ತಿನ ಊಟಕ್ಕೆ ಅಷ್ಟೇ ಭಿಕ್ಷಾ ಬೇಡಿ ತಂದು ಊಟ ಮಾಡಬೇಕು. ಹೆಚ್ಚಿನ ಹಿಟ್ಟು ತಂದ ಮಾರಿದ್ರೆ ಕಾಲ್ಮೇದಿ ಬೆನ್ನ ಹತ್ತಿದಂಗ, ಇದಿ ಬೆನ್ನ ಹತ್ತಿದಂಗ ಅಂತ ಹೇಳಿ.
ಹೌದಾ?
ಇನ್ನ ಮಿಂಚಿದೆಲ್ಲ ಚೊಕ್ಕ ಬಂಗಾರ ಅಲ್ಲ, ವರಿಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕ ಎನ್ನುವಂಥದ್ದು ವಿಷಯ ಅಂತ ತಾತ್ಪರ್ಯ ತಮ್ಮ.
ಎಂತದ್ರಿಪ್ಪ?
ಇವತ್ತ ಬಿಸಿಲಿನೊಳಗ ಕಲ್ ಕಂಚು ಮಿಂಸ್ತದ, ತಾಮ್ರ ಮಿಂಸ್ತದ, ಹಿತ್ತಾಳೆ ಮಿಂಸ್ತದ.
ಹೌದಾ?
ಇದು ಬಂಗಾರ ಅಂತ ತಿಳ್ಕೋಬೇಕಾಗಿತ್ತಂದ್ರ ಪತ್ತಾರ ಬಲ್ಯಕ್ಕ ಮೊದಲು ವರಿಗಲ್ಲ ಇರಬೇಕು, ವರಿಗಲ್ಲ ಅಂತ ಹೇಳ್ತಾರ.
ಹೌದಾ?
ಇದ್ರೊಳಗ ಇವನ ಬಲಿ ವರಿಗಲ್ಲ ಇತ್ತಪ್ಪ ಅಂದ್ರೆ ಇದು ಬಂಗಾರ ಯಾವದು, ಹಿತ್ತಾಳೆ ಯಾವದು, ಕಂಚ ಯಾವದು, ತಾಮ್ರ ಯಾವದು ಅನ್ನುವಂಥದ್ದು ತಿಳಿತ ಅನ್ನುವಂಥದ್ದು ಮತ್ತ ಜ್ಞಾನಿ ಹೇಳ್ತಾನ.
ಹೌದು.
ಅದಕ್ಕೆ ಬಾಗಣ್ಣ
ಹೇಳ್ರಿಪ್ಪ.
ಈ ಮಾಸ್ತರ್ ಕೂಡ ಹೆಂಗ್ ಮಾತಾಡ್ಬೇಕು, ಹೆಂಗ ವಾದ ಹಾಕಬೇಕು ಅನ್ನುವಂಥದ್ದು ನನಗೆ ತಿಳಿಯಲಾಗ್ಯದ.
ಹೆಂಗ್ರಿಪ್ಪ?
ಇವ್ರಿಗೆ ಹ್ಯಾಂಗ ಆಗ್ಯದ ಅಂದ್ರ ಹುಚ್ಚಿಗೆ ಗಂಡನ ಮನಿನೂ ಅಷ್ಟೇ, ತವ್ರ ಮನಿನೂ ಅಷ್ಟೇ,
ಸೀರೆ ಕಳ್ಸಿರ್ ನಗದೆ, ಸೀರೆ ಉಡಿಸಿರ್ ನಗದೆ.
ಉಡಿಸಿದ್ರು ನಗೋದೆ.
ಹಾ, ಹುಚ್ಚಿನೇ ಹುಚ್ಚಿ, ಹುಲ್ಲೂರು ಹುಚ್ಚಿ.
ನಾವೇನ್ ಮಾತಾಡಿವಿ, ನಮ್ಮ ವಿಷಯದ ತಾತ್ಪರ್ಯ ಏನದ, ನಾವ್ ಎಲ್ಲಿಗೆ ಬಂದು ಮುಟ್ಟಿಸಿವಿ, ಯಾವ ವಿಷಯ ಬಳಕೆ ಮಾಡ್ಬೇಕು ಅನ್ನೋದು ಮೊದಲ ಜ್ಞಾನ ಇರ್ಬೇಕು. ನಿಮಗೆ ಕಲಿಸಿದ ಗುರು ಯಾವ?
ಹಾ,
ಅದಕ್ಕೆ ನಾನೇನು ಮಾತಾಡಿನಪ್ಪ ಅಂದ್ರ,
ಏನ್ ಮಾತಾಡಿರಿಪ್ಪ?
ಹೆಣ್ಣು ಮಕ್ಕಳಿಗೆ ನಾ ಏನು ಚಾಲ ಹಾಡಿದಕ್ಕಾಗಿ ನಾನು ಅಲ್ಲಗಳಿಲ್ಲ.
ಹಾ, ಮಾತಾಡ ಸುಮಾರು ಅಂದಿಲ್ಲ.
ಚಾಲ ಬರ್ದಿದ್ದಕ್ಕ ಚಾಲ ಯಾರು ಎರಗಲ ಮಾಡು ಬರ್ದಿದ್ದಕ್ಕ ನಾ ಅಲ್ಲಗಳದಿಲ್ಲ. ಮಾತು ವಿಚಾರ ಮಾಡ್ರಿ, ನೀವ್ ಏನು ಮಾತಾಡ್ರಪ್ಪ ಅಂದ್ರ, ಚಾಲ ಏನ್ ಹಾಡಿರಪ್ಪ ಅಂದ್ರ,
ಏನ್ರಿಪ್ಪ?
ಮಹಾರಾಷ್ಟ್ರ ಸಿಮ್ ಕಾರ್ಡ ತೋರಿಸಿ ಬಾ ಆಧಾರ್ ಕಾರ್ಡ, ಆಧಾರ್ ಕಾರ್ಡ್ ಇರ್ಲಿಕ್ಕೆ ನಡೆಯಲ್ಲ, ಮಾಸ್ತರ್ ತಿಳಿಯೋದು ಪಟ್ಯದು ಅನ್ನುವಂಥದ್ದು ವಿಚಾರ ಮಾತಾಡ್ತಾನೆ. ಯುವಕರು ಕೂಡ ಏನ್ ಮಾತಾಡ್ದ ನಾವು?
ಹೌದಾ?
ಏ ಹುಚ್ಚಿ, ಆಧಾರ್ ಕಾರ್ಡ ಕರ್ನಾಟಕದಾಗ ನಡೀತದ, ಬಸ್ಸಿಗೆ ಆಧಾರ್ ಕಾರ್ಡ್ ತೋರಿಸಿದ್ರ ಬಸ್ಸಿಗೆ ನಡೀತದ. ಅದೇ ಆಧಾರ್ ಕಾರ್ಡ್ ಮಹಾರಾಷ್ಟ್ರದಾಗ ನಡೆಯಲ್ಲ ಅನ್ನುವಂಥದ್ದು ಮಾತು ಹೇಳಿನಿ.
ಹಾ
ಒಂದ್ ವೇಳೆ ಮಹಾರಾಷ್ಟ್ರದಾಗ ಬಸ್ ಹತ್ತಿ ಇಲ್ಲಿ ಆಧಾರ್ ಕಾರ್ಡ್ ಅವರಿಗೆ ತೋರಿಸಿದ್ರ ಗೆಡ್ಡಿಗೆ ಹೊಡಿತಾರ. ನಿನಗೆ ಗೆಡ್ಡಿ ಅಂದ್ರೆ ಏನು? ಕಿವಿ ಗಡ್ಡಿ.
ಹಾ,
ಆ ಬುಕ್ದಾಗ ಅದು ಪುರಾಣ. ನೀವು ಎಲ್ಲಿ ಸುಟ್ಟಿರೋ, ಎಲ್ಲಿ ಕಲ್ತಿರಿ, ಎಲ್ಲಿ ಹಾಡಿರಿ?
ಹೌದಾ?
ಕಂಡಕ್ಟರ್ ನಿಮ್ಗೆ ಗೆಡ್ಡಿಗೆ ಹೊಡಿತಾನ ಅಂತ ಹೇಳಿ, ಗೆಂಡಿ ಅಲ್ಲ ಗೆಡ್ಡಿಗೆ, ಕಿವಿ ಗೆಡ್ಡಿಗೆ ಹೊಡಿತಾನ ಅಂದಾರ ಮನುಷ್ಯ.
ಹೌದಾ?
ಪಕ್ಕ ಕೇಳ್ಕೊರೋ ಮಾಸ್ತರ.
ಏ ಏನ್ ಮಾತಾಡ್ತೀರಿ? ಅದಕ್ಕ ವಿಷಯ ವಿಚಾರ ಶ್ರೇಷ್ಠ, ವಿಶ್ವಾಸ ಶ್ರೇಷ್ಠ ಅಂದಾಗ ವಿಷಯ ಅಂತ ವಿಷಯ ಬಳಕಿರಿ.
ಎಲ್ಲೋ ಮಾಸ್ತರ ಮುತ್ತು ಅಣ್ಣ ಆ ಇದ್ರ ರಾಸೋಣಿಗೆದಾಗ ಒಂದು ನೆಲಗಿದಾಗ ಒಂದ್ ನಾಲ್ಕು ಹಿಡ್ಕೊಂಡ್ ಬಂದಾನ, ಅದಕ್ಕ ಕನ್ಫ್ಯೂಸ್ ಆಗ್ಯಾದ ಸರ.
ಇರ್ಲಿ ಇರ್ಲಿ. ಇನ್ನ ವಿಚಾರ ವಿಚಾರ ಶ್ರೇಷ್ಠ ಅಂತೇಳಿ ಹಿಡ್ಕೊಂಡಾರ ಕರೆ ಅದ.
ಹೌದಾ?
ದೈವ ನೀವೇ ವಿಚಾರ ಮಾಡ್ರಿ ಮಾತ. ವಿಚಾರ ಶ್ರೇಷ್ಠ ನನಗ ಅನ್ನುವಂಥದ್ದು ವಿಚಾರ ಹಿಡ್ಕೊಂಡಾನ.
ಹೌದಾ?
ಅಲ್ಲಿ ವಿಷಯ ಎಂತಾದ ಬಳಕೆ ಮಾಡಿದ ವಿಚಾರ ಶ್ರೇಷ್ಠ ಮಾಡಿ ತೋರ್ಸತ್ತೇಳಿ ನಿನಗ ಶ್ರೇಷ್ಠ, ನೀ ಏನ್ ಮಾಡಿದಿ? ವಿಚಾರ ಕೀಳು ಮಾಡಿ ತೋರಿಸಿದಿ, ನಿನಗ ಅರಿವಿಲ್ಲ ಎಲ್ಲಿ ಮಾತಾಡಿ ನಾನದು.
ಹೌದಾ?
ಯಾಕಂದ್ರ ನೀವು ಎಲ್ಲಿ ಹೋಗಿಲ್ಲ. ಯಾಕಂದ್ರ ಜ್ಞಾನಿಗಳು ಏನ್ ಹೇಳ್ತಾರ, ದೋ ದೇಶ ಸುದ್ದಿ ನೋಡು, ಕೋಶ ಓದಿ ನೋಡು, ಅರ್ಥ ಆಗ್ತದ, ಅರ್ಥ ಆಗ್ತದ.
ಹೌದಾ?
ಅದಕ್ಕ ಜ್ಞಾನಿಗಳು ಒಂದು ಮಾತು ಹಿಂಗ ಹೇಳ್ತಾರ ತಮ್ಮ.
ಏನ್ ಹೇಳ್ತಾರಿಪ್ಪ?
ನಾಯಿ ಹಾಲ ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ,
ಹೌದಾ?
ಪಾಪಿ ಹಣ ಪಾಪಿಗಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ಶರಣರ ವಾಕ್ಯ ಶರಣರಿಗಲ್ಲದೆ ಮತ್ತಾರಿಗೆ ಅರಿವು ಉಂಟಾಗದಯ್ಯ ಅನ್ನುವಂಥದ್ದು ಮಾತು ಹೇಳ್ತಾರ.
ಹ ಹೌದು.
ಈ ಮಾತ ಜ್ಞಾನಿಗೆ ಯಾಕೆ ಹೇಳಿದಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳ್ಯಾರಿಪ್ಪ?
ನಾಯಿ ಮಲಿ ಒಳಗ ಎಷ್ಟು ಹಾಲಿದ್ರು ಅದು ಪಂಚಾಮೃತ ಎಡಿಗೆ ಬರುಲ್ಲ, ಅದು ಉಳ್ಳಾಕ ಬರಂಗಿಲ್ಲ. ಅದ್ರ ಹಾಲ ನಾಯಿ ಮರಿಗಟ್ಟೆ ಮೀಸಲ.
ಹೌದಾ?
ನಾವಿನ್ನ ಪಾಪಿ ಹಣ ಪಾಪಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದೆ ಅಂದ್ರ ಇಂಥ ಪುಣ್ಯ ಕಾರ್ಯಕ್ಕ ಪಾಪದ ಪಾಪದ ಹಣ ನಡೆಯಂಗಿಲ್ಲ.
ನಡೆಯಂಗಿಲ್ರಿ ಸರ.
ನಮ್ಮ ಮಾಯಾ ಪ್ರಪಂಚ ನಡೆಸುವುದಕ್ಕಾಗಿ ಇನ್ನೊಬ್ಬನಿಗೆ ಮೋಸ ಮಾಡಿ ತಲೆ ಹೊಡೆದು ಕಳುವು ಮಾಡಿ ದರೋಡೆ ಮಾಡಿ ತಂದಿರ್ತಕ್ಕಂತ ಹಣವನ್ನು ಇಂಥ ಸತ್ಯಸಿದ್ಧರ ಪಾದಕ್ಕೆ ಅರ್ಪಣೆ ಮಾಡಲಕ್ಕ ಬರಲ್ಲ. ಪಾಪಿ ಹಣ ಪಾಪಕ್ಕೆ ಸಲ್ಲತ್ತದ ಅಂತ.
ಹೌದ್ ಹೌದ್ರಿ ಸರ.
ಅದಕ್ಕೆ ಇನ್ನ
ಹ
ವಿಷಯ ಹೆಂಗ ಬಳಕೆ ಮಾಡಿದ್ರ ತಮ್ಮ?
ಹ್ಯಾಂಗ್ರಿಪ್ಪ?
ಬ್ರಹ್ಮದೇವರ ಸ್ವತಃ ಸರಸ್ವತಿಗೆ ಹುಟ್ಟಿಸ್ಯಾನ. ಇವ್ರು ವಿಚಾರ ಮಾತಾಡ್ಯಾರ, ಯೂಟ್ಯೂಬ್ದವ್ರು ಕೇಳಿರಿ.
ಹೌದಾ?
ನಮ್ಮ ಬಸವಣ್ಣ ಕೇಳ್ಯಾನ ಯೂಟ್ಯೂಬ್ ಚಾನಲ್ದವ.
ಕೇಳ್ರಿ ಸರ.
ವಿಚಾರ ಎಲ್ಲಿ ಶ್ರೇಷ್ಠ ಮಾಡ್ಯಾರ ಅನ್ನೋದು ಸ್ವಲ್ಪ ವಿಚಾರ ಮಾಡ್ರಿ, ನೀವೇ ವಿಚಾರ ಮಾಡ್ರಿ ಮಾತಾ.
ಹ
ಬ್ರಹ್ಮದೇವರ ಸರಸ್ವತಿಗೆ ಉದ್ಭವ ಮಾಡ್ಯಾನ.
ಹೌದಾ?
ಮತ್ತ ಹಿಂದಿಂದ ಏನ್ ಹೇಳ್ದ?
ಹ
ವಿಶ್ವಾಸ ಇಟ್ಟು ಯಾರು ಸರಸ್ವತಿ ಅವನು ಭಕ್ತಿ ಮಾಡ್ತಿದಳು, ಅವನು ಸುತ್ತ ಹಾಕ್ತಿದಳು, ಭಕ್ತಿ ಮಾಡ್ತಿದಳು ಸರಸ್ವತಿ.
ಹೌದಾ?
ಏನು ವಿಶ್ವಾಸ ಇಟ್ಟು ಬ್ರಹ್ಮದೇವರ ವಿಚಾರ ಮಾಡಿ ಅವನ ಮ್ಯಾಲ ಕಾಮ ದೃಷ್ಟಿ ಹಾಯ್ಸ್ಯಾನ ಅಂದ್ರೆ ಇದು ವಿಚಾರ ಶ್ರೇಷ್ಠ ಅಂತೀರ ಏನು ಧೋಕ ಅಂತೀರ?
ಹ ಹೌದಾ?
ವಿಶ್ವಾಸ ಇಟ್ಟಿದ್ದು ತಪ್ಪ ಏನು ಕರೆ?
ಹ
ನೀವೇ ವಿಚಾರ ಮಾಡ್ರಿ, ನೀ ಮಾತಾಡ್ದವನೇ ನೀನೇ ವಿಚಾರ ಮಾಡು.
ಹೌದು.
ಇದ್ರಾಗ ಶ್ರೇಷ್ಠ ಯಾವಾಗೈತಿ ನೀನೇ ವಿಚಾರ ಮಾಡು.
ಹಾ.
ವಿಶ್ವಾಸ ಇಟ್ಟು ನೀನು ಪಾದಕ್ಕೆ ಹಿಡ್ದಾಳಪ್ಪ ಅಂದ್ರ ವಿಚಾರ ಮಾಡಿ ಆಶೀರ್ವಾದ ಮಾಡಬೇಕು. ಆಕಿಗೆ ಕಾಮದ ದೃಷ್ಟಿ ಹರಿಸಿದೆ ಅಂದ್ರ ಇದರಾಗ ವಿಚಾರ ಹ್ಯಾಂಗ ದೊಡ್ಡದಾಗ್ತದ.
ಹೌದು.
ನಿನ್ನ ಮಾತು ನಿನಗೆ, ನನಗ ಮುರಿದು ಮಾತಾಡು ಅಂತ ಹೇಳ್ತಾನೆ. ಏಯ್, ಇಲ್ಲೇ ಮಾತಾಡಿದೀನಿ.
ಹಾ.
ನಾವು ಎಲ್ಲಿ ಮಾತಾಡಿವಿ, ನಾವು ಯಾರ ಕೂಡ ಮಾತಾಡಿವಿ, ನಾವು ಎಂತ ಪೊಳಿ ಒಳಗ ಕೆಲಸ ಮಾಡಿವಿ ಅನ್ನೋಂಥದ್ದು ನಿನಗಿಲ್ಲ, ನಿನಗೆ ಗೊತ್ತಿಲ್ಲ.
ಹಾ.
ಯಾಕೆ ಗೊತ್ತಿಲ್ಲಪ್ಪ ಅಂದ್ರೆ ಯೂಟ್ಯೂಬ್ ಚಾನಲ್ ಬೀರು ಕೇಳು, ನಾನು ಹೇಳ್ತಾನೆ.
ಹೌದಾ?
ಬೇರೆದವ್ರಿಗೆ ಕೇಳಬೇಡ ವಿಷಯ.
ಹಾ.
ನಾವು ಏ ಅದು ನಮ್ ಡುಬ್ಬ ನಾವು ತಪ್ಪಿಸ್ಕೋಬಾರ್ದು. ಯಾಕಪ್ಪ ಅಂದ್ರ ಮಾತಾಡುವಂತ ಮಾಸ್ತರ್ ಲಕ್ಷಣ ಸ್ಟೇಜ್ ಮೇಲೆ ನಿಂತಾಗೆ ಗೊತ್ತಾಗ್ತದೆ, ಇದರ ಗಡಿಗೆ ಇಟ್ಟೆ ಸುಟ್ಟದ, ಇದರ ದಂಡಿ ಇಲ್ಲಿಗೆ ಅದ ಅನ್ನೋದು.
ಹೌದಾ?
ಇನ್ನು ಮುಂದೆ ಏನೋ ವಿಚಾರ ವಿಚಾರ ಬಳಕೆ ಮಾಡಿದ್ನಪ್ಪ ಅಂದ್ರ ವಿಚಾರದಿಂದ ಏನು ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿದ ಆಡಿನ ಮಲಿಯಂಗ ಜೋಡು ಗಂಡು ಮಕ್ಕಳು ಹುಟ್ಟ್ಯಾವ ಒಬ್ಬಕ್ಕಿ ಹೆಣ್ಣು ಮಗಳಿಗೆ.
ಹಾ.
ವಿಷಯ ಮಾತಾಡೋಣ ತಮ್ಮ ವಿಚಾರ ವಿಷಯ.
ಹೌದು.
ಒಂದು ದುಡ್ಡಿನ ಸಲುವಾಗಿ, ಆಸ್ತಿ ಅಂತಸ್ತ ಸಲುವಾಗಿ ಅಣ್ಣ ತಮ್ಮರು ಹೊಡೆದಾಡ್ಯಾರ.
ಹಾ.
ಎದಕ್ ಹೊಡೆದಾಡ್ಯಾರ ಅಂದ್ರ ಎಲ್ಲ ನನಗೆ ಆಗ್ತದ ಅನ್ನಂತದ್ ವಿಚಾರ ಮಾಡಿ ವಿಶ್ವಾಸದಿಂದ ತಮ್ಮ ಅಣ್ಣಗ ನಂಬಿದ್ರ ವಿಚಾರ ಮಾಡಿ ಅಣ್ಣ ತಮ್ಮ ಹೊಡಿತಾನ ಅಂದ್ರ ಇದು ವಿಚಾರ ಶ್ರೇಷ್ಠ ಹೆಂಗ ಆಗ್ತದ?
ಹೌದಾ?
ಎಲ್ಲಿ ಕಲ್ತಿರಿ ನೀವು ಸಾಲಿ?
ಹಾ.
ಮಾತಾಡೋದು ನಾವ್ ಹ್ಯಾಂಗ ಮಾತಾಡ್ತೀವಿ, ಇದಕ್ಕ ನಾವು ಎತ್ತರ ಕೊಯ್ಬೇಕು. ನೀವ್ ಏನ್ ಮಾಡ್ಲತ್ತೀರಿ? ಹಿಡ್ಕೊಂಡ್ ವಿಷಯ ವಿಚಾರ ಹಿಡಿದಿರಿ, ಅದಕ್ಕೆ ಹಾಕಿ ತುಳಿಲಾತ್ತೀರಿ.
ಹೌದ್.
ಹ್ಯಾಂಗ ಮಾತಾಡ್ತೇವ ಮಾಸ್ತಾರ? ಅದಕ್ಕೆ ಇನ್ನ ಇನ್ನೊಂದು ವಿಷಯ.
ಏನ್ರಿಪ್ಪ?
ಅದಕ್ಕ ಈ ಅಣ್ಣ ಏನ್ ಇನ್ನ ಬಳಕೆ ಹ್ಯಾಂಗ ಮಾಡ್ಬೇಕನ್ನಂತದ್ ನಾ ಹೇಳ್ತೀನಿ ಕೇಳಿ ನಿಮಗ.
ಹೇಳಿ ಸರ.